JS ಮಂತ್ರಸಾರದ ವೀಕ್ಷಕರಿಗೆ ಇವತ್ತಿನ ಈ ಸಂಚಿಕೆ ನಿಮಗಾಗಿ. ಗುರುಬಲದಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಮೂರು ರಾಶಿಯವರಿಗೆ ಅದೃಷ್ಟವೂ ಅದೃಷ್ಟ. ಅದು ಯಾವ ರಾಶಿ? ಇವತ್ತಿನ ಈ ಸಂಚಿಕೆ ತಪ್ಪದೆ ನೋಡಿ. ಸಾಮಾನ್ಯವಾಗಿ ನಮ್ಮ ನಡುವೆ ಜಾತಕವನ್ನು ನಂಬುವಂತಹ ಅನೇಕ ಜನರಿದ್ದೀವಿ. ಅದೇ ರೀತಿಯಾಗಿ ಜಾತಕವನ್ನು ನಂಬದವರು ಕೂಡ ಇರ್ತಾರೆ. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ನಾವು ಮಾಡಬೇಕಾದ್ರೆ ಜ್ಯೋತಿಷ್ಯದ ಮೊರೆ ಹೋಗ್ತೀವಿ. ಜ್ಯೋತಿಷ್ಯದ ಆಧಾರದ ಮೇಲೆ ಒಬ್ಬರು ಜನಿಸಿದ ರಾಶಿ ಮತ್ತು ನಕ್ಷತ್ರವು ಅವರ ಭವಿಷ್ಯದ ಜೀವನ ಮತ್ತು ಅವರ ಧನಾತ್ಮಕ ಹಾಗೂ ಋಣಾತ್ಮಕ ಅಂಶಗಳ ಮೇಲೆ ಪ್ರಭಾವ ಬೀರುತ್ತೆ. ಅಲ್ಲದೆ ಗ್ರಹಗಳ ಚಲನೆಯಿಂದ ಅವುಗಳ ಪ್ರಭಾವವೂ ಕೂಡ ಬದಲಾಗುತ್ತೆ. ನಾವೀಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದ ಕೊನೆಯ ದಿನದಲ್ಲಿ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷವನ್ನು ಸ್ವಾಗತಿಸಲು ಕ್ಷಣಗಣನೆ ಈಗಾಗಲೇ ಆರಂಭವಾಗಿದೆ. ಹೊಸ ವರ್ಷದಲ್ಲಿ ತಮ್ಮ ಅದೃಷ್ಟ ಬದಲಾಗುತ್ತಾ ಎಂದು ಯೋಚನೆ ಮಾಡುವವರು ಕೂಡ ಇರ್ತೀವಿ. ಅದಕ್ಕಾಗಿ ತಮ್ಮ ರಾಶಿ ಭವಿಷ್ಯ ತಿಳಿದುಕೊಳ್ಳಲು ತೀವ್ರ ಕುತೂಹಲ ಕೂಡ ನಾವು ಹೊಂದಿರ್ತೀವಿ. ಅಂತೆಯೇ ಎರಡು ಸಾವಿರದ ಇಪ್ಪತ್ತೈದರ ಜಾತಕದ ಪ್ರಕಾರ ಕೆಲವು ರಾಶಿಚಕ್ರ ಚಿಹ್ನೆಗಳು ಹೊಸ ವರ್ಷದಲ್ಲಿ ಗುರು ಗ್ರಹದ ಬಲ ಇರಲಿದೆ. ಅಂದ ಹಾಗೆ ಒಂಬತ್ತು ಗ್ರಹಗಳಲ್ಲಿ ಗುರುಗ್ರಹವು ಅತ್ಯಂತ ಮಂಗಳಕರ ಗ್ರಹ. ಹಾಗೆ ಇದು ವರ್ಷಕ್ಕೊಮ್ಮೆ ತನ್ನ ಸ್ಥಾನವನ್ನು ಬದಲಾಯಿಸುತ್ತೆ. ಸಂಪತ್ತು, ಸಂತಾನ ಹಾಗೂ ವಿವಾಹ ಇತ್ಯಾದಿ ಶುಭ ಸಂಗತಿಗಳಿಗೆ ಗುರು ಭಗವಾನ್ ಕಾರಣ. ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಮೊದಲ ವಾರದಲ್ಲಿ ಗುರು ವಕ್ರಿ ಸಂಭವಿಸುತ್ತೆ. ಇದು ವಕ್ರಿ ಎಂದರೆ ಹಿಂದಿನ ರಾಶಿಚಕ್ರಕ್ಕೆ ಹೋಗುವಂಥ ಪ್ರಕ್ರಿಯೆ. ಗುರುಗ್ರಹದ ಹಿಮ್ಮುಖ ಸಂಚಾರವು ಎಲ್ಲ ರಾಶಿಗಳ ಚಿಹ್ನೆಗಳ ಮೇಲೆ ಖಂಡಿತವಾಗಿಯೂ ಪರಿಣಾಮ ಬೀರುತ್ತೆ. ಇದು ಯಾವ ರಾಶಿಚಕ್ರದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಈಗ ತಿಳ್ಕೊಳ್ಳೋಣ. ಈಗ ಮೂರು ರಾಶಿಗಳು ಇವೆ. ಕರ್ಕಾಟಕ ರಾಶಿ. ಗುರುಗ್ರಹವು ಕರ್ಕಾಟಕ ರಾಶಿ ಚಕ್ರದ ಹನ್ನೊಂದನೇ ಮನೆಯಲ್ಲಿ ನಕಾರಾತ್ಮಕ ಸ್ಥಾನದಲ್ಲಿ ಸಾಗುತ್ತಿದೆ. ಫೆಬ್ರವರಿಯ ಮೊದಲ ವಾರದಲ್ಲಿ ಗುರು ವಕ್ರಿಯಿಂದ ಒಳ್ಳೆಯದಾಗುತ್ತದೆ. ಹಣದ ಒಳಹರಿವು ಹೆಚ್ಚಾಗಿ ಗಣನೀಯ ಆದಾಯವನ್ನು ಪಡೆಯುತ್ತೆ. ಈ ರಾಶಿಯವರಿಗೆ ಅವಕಾಶಗಳು ಹುಡುಕಿ ಖಂಡಿತವಾಗಿ ಬರುತ್ತೆ. ಹಾಗೆ ಅವರು ಅಂದುಕೊಂಡಂತಹ ಕನಸುಗಳು ನನಸಾಗುತ್ತದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯ ಗುರುಗ್ರಹವು ಈ ರಾಶಿಯ ಹನ್ನೊಂದು ಹತ್ತನೆಯ ಮನೆಯಲ್ಲಿ ನಕಾರಾತ್ಮಕ ಸ್ಥಾನದಲ್ಲಿದೆ. ಹೀಗಾಗಿ ಈ ಅವಧಿಯು ನಿಮಗೆ ತುಂಬ ವಿಶೇಷವಾಗಿರುತ್ತದೆ. ಕೆಲಸದಲ್ಲಿ ಬಡ್ತಿ ಸಿಗಲಿದೆ. ಉನ್ನತಾಧಿಕಾರಿಗಳು ನಿಮ್ಮ ಪರವಾಗಿ ಕಾರ್ಯನಿರ್ವಹಿಸುತ್ತಾರೆ ಮತ್ತು ವ್ಯಾಪಾರದಲ್ಲಿ ಕೂಡ ನಿಮಗೆ ಉತ್ತಮ ಪ್ರಗತಿಯನ್ನು ಸಾಧಿಸುವಿರಿ. ಇನ್ನು ವೃಷಭ ರಾಶಿ. ಈ ಗುರುಗ್ರಹವು ಈ ರಾಶಿಚಕ್ರದ ಮೊದಲ ಮನೆಯಲ್ಲಿ ದುರ್ಬಲ ಸ್ಥಾನದಲ್ಲಿದೆ. ಗುರು ವಕ್ರಿ ಸಂದರ್ಭದಲ್ಲಿ ನಿಮಗೆ ಸಂತೋಷದ ಸಮಯವನ್ನು ನೀಡುತ್ತದೆ. ಕೆಲಸದಲ್ಲಿ ನಿಮ್ಮ ಅತ್ಯುತ್ತಮ ಕಾರ್ಯಕ್ಷಮತೆಯ ಕೌಶಲ್ಯಗಳನ್ನು ನೀವು ಬೆಳೆಸಿಕೊಳ್ಳುತ್ತೀರಿ. ನಿಮ್ಮ ವೈಯಕ್ತಿಕ ಜೀವನದ ಸುಖಮಯವಾಗಿರುತ್ತದೆ. ನಿಮ್ಮ ಸಂಗಾತಿಯು ಸಂಪೂರ್ಣ ಬೆಂಬಲವನ್ನು ನೀವು ಪಡೆಯುತ್ತೀರಿ. ಈಗ ವಿಶೇಷ ಸೂಚನೆ ಏನೆಂದರೆ, ಈ ಎಲ್ಲ ಮಾಹಿತಿಯು ವಿವಿಧ ಮಾಧ್ಯಮಗಳು, ಜ್ಯೋತಿಷಗಳು ಹಾಗೂ ಪಂಚಾಂಗ ನಂಬಿಕೆಗಳ ಮೇಲೆ ಈ ಎಲ್ಲ ರಾಶಿ ಚಕ್ರದ ವಿಭಿನ್ನತೆಯನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ. ಪ್ರತಿಯೊಬ್ಬರಿಗೂ ಹೊಸ ವರ್ಷವು ಹರುಷ ತರಲಿ ಅಂತ ಹಾರೈಸ್ತೀವಿ. ನಮ್ಮ ಜೆ ಎಸ್ ಮಂತ್ರಸಾರವನ್ನು ಸಬ್ಸ್ಕ್ರೈಬ್ ಮಾಡಿ, ಇನ್ನು ಹಲವು ವಿಶೇಷವಾದ ವಿಡಿಯೋವನ್ನು ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ.